ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಗೌರಿಗಣೇಶ ಹಬ್ಬನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಹಬ್ಬದ ಮೊದಲನೇ ದಿನವೇ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ವಡೆ ಮಾಡಿಟ್ಕೋತೀವಿ. ಅಕ್ಕಿ ವಡೆ ಅಂತ ಹೇಳ್ತೀವಿ ನಾವು ಇದಕ್ಕೆ. ಇದನ್ನ ಮಾಡಿ ರೆಡಿ ಮಾಡಿ ಇಟ್ಕೊತೀವಿ. ಹಬ್ಬದ ದಿವಸ ಬೆಳಿಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಸ್ವಲ್ಪ ಪೂಜೆಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಅಕ್ಕಿ ವಡೆನ ಮಾಡ್ಕೋತೀವಿ. ಅಂದರೆ ಮೊದಲನೇ ದಿವಸ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊತೀವಿ. ಆಮೇಲೆ ಪೂಜೆಗೆ ಎಷ್ಟು ಬೇಕು ಅಂತ ಅಷ್ಟನ್ನು ಮಾತ್ರನೇ ಹಬ್ಬದ ದಿವಸ ಮಾಡ್ಕೋತೀವಿ. ಹಾಗೆ ಚಕ್ಲಿನೂ ಕೂಡ ಅಷ್ಟೇ, ಮೊದಲನೇ ದಿವಸನೇ ಸ್ವಲ್ಪ ಚಕ್ಲಿನ ಮಾಡಿಟ್ಕೊತೀವಿ. ಚಕ್ಲಿ ಹಿಟ್ಟನ್ನು ಈ ರೀತಿಯಾಗಿ ಕುದಿಯುತ್ತಿರುವಂತಹ ನೀರಿಗೆ ಹಾಕಿ ಕಾಯಿಸ್ಕೋಬೇಕು. ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ, ಎಳ್ಳು ಮತ್ತು ಓಂಕಾಳನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆ ನೀರಿಗೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಒಂದು ಐದು ನಿಮಿಷ ಇದನ್ನ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಚಕ್ಲಿ ಸಾಫ್ಟಾಗಿ ಬರುತ್ತೆ. ಆಮೇಲೆ ಈ ರೀತಿಯಾಗಿ ಒಂದು ದೊಡ್ಡದಾಗಿರುವಂತಹ ಬಟ್ಲು ಅಥವಾ ಈ ಥರ ರೊಟ್ಟಿ ಮರ್ಗಿ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ನಾದ್ಕೋಬೇಕು. ಸ್ವಲ್ಪ ತಣ್ಣಗಿರುವಂತಹ ನೀರನ್ನು ಈ ಥರ ಸ್ಪ್ರೆಡ್ ಮಾಡ್ಕೊತಾನೆ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾದ್ಕೊಂಡು ಇದನ್ನ ಉಂಡೆ ಮಾಡಿ ಇಟ್ಕೋಬೇಕಾಗತ್ತೆ. ಮಕ್ಕಳು ಮನೇಲಿದ್ದರೆ ಅವರು ಕೂಡ ಈ ಕೆಲಸದಲ್ಲಿ ಭಾಗಿಯಾಗ್ತಾರೆ. ನಾವು ಏನು ಮಾಡ್ತೀವೋ ಅದೇ ಕೆಲಸದಲ್ಲಿ ಅವ್ರದ್ದು ಒಂದು ಪಾಲಿದ್ದೇ ಇರುತ್ತೆ. ಹಾಗಾಗಿ ನಮ್ಮನೆ ಪಾಪುನೂ ಕೂಡ ಇದೇ ರೀತಿಯಾಗಿಯೇ ಕೆಲಸ ಮಾಡ್ತಾ ಇದ್ದ. ತಾನು ಹಿಟ್ಟು ಕಲಿಸ್ತೀನಿ ಅಂತ ಅವನು ಕೂಡ ಹಿಟ್ಟನ್ನು ಚೆನ್ನಾಗಿ ಕಲಿಸ್ತಾ ಇದ್ದ. ಹಾಗೆ ನಮ್ಮ ಜೊತೆ ಮಕ್ಕಳು ಈ ಥರ ಹಠ ಮಾಡ್ದೇ ಈ ಥರ ಕೆಲಸ ಮಾಡ್ತಾಯಿದ್ರೆ ನಮಗೂ ಕೂಡ ಖುಷಿ ಆಗತ್ತಲ್ವ. ಹಾಗೆ ಈ ಥರ ಚೆನ್ನಾಗಿ ಹಿಟ್ಟನ್ನೆಲ್ಲ ನಾದಿ ಉಂಡೆ ಥರ ಮಾಡಿಟ್ಕೊಂಡಿದ್ದೀನಿ. ಈ ಥರ ಒಂದು ಸರಿ ಮಾಡಿಕೊಂಡ್ರೆ ನಮಗೆ ಆಮೇಲೆ ಚಕ್ಲಿ ಒತ್ತಬೇಕಾದ್ರೆ ಸುಲಭ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ನಾದಿ ಮಿಲ್ದು ಇಟ್ಕೊತೀನಿ. ನೋಡಿ, ಈ ರೀತಿಯಾಗಿ ಉಂಡೆ ಥರ ಮಾಡಿಟ್ಕೊತೀನಿ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನಾವು ಚಕ್ಲಿ ಬರಳಿಗೆ ಹಾಕಿ ಚಕ್ಲಿ ಒತ್ತೋದಷ್ಟೇ ಕೆಲಸ. ನೋಡಿ, ಈ ರೀತಿಯಾಗಿ ದೊಡ್ಡದಾಗಿರುವಂತಹ ಪೇಪರ್ ಮೇಲೆ ಈ ರೀತಿ ದೊಡ್ಡ ಚಕ್ಲಿನ ಒತ್ಕೊಂಡು ಆಮೇಲೆ ನಮಗೆ ಎಷ್ಟು ಸುತ್ತಿನ ಚಕ್ಲಿ ಬೇಕು ಅಷ್ಟು ಸುತ್ತು ಹಾಕಿ ಈ ರೀತಿಯಾಗಿ ಮಾಡ್ಕೊತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಚಕ್ಲಿನೂ ಕೂಡ ಬೇಗ ಆಗುತ್ತೆ, ಹಾಗೆ ಕೆಲಸ ಕೂಡ ಬೇಗ ಆಗುತ್ತೆ. ನೋಡಿ, ಈ ರೀತಿಯಾಗಿ ಚಕ್ಲಿನ ಮಾಡ್ಕೊತೀನಿ. ನಾನು ಚಕ್ಲಿ ವಿಡಿಯೋನ ಸಪ್ರೇಟಾಗಿಯೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸರಿ ಚೆಕ್ ಮಾಡಿ. ಈ ರೀತಿಯಾಗಿ ಚೆನ್ನಾಗಿ ಚಕ್ಲಿನ ಮಾಡಿಕೊಂಡು ಎತ್ತಿಟ್ಕೋತೀವಿ. ಅಂದರೆ ಹಬ್ಬದ ಮೊದಲನೇ ದಿವಸನೇ ಚಕ್ಲಿ ಮತ್ತು ವಡೆನೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡು ಹಬ್ಬದ ದಿವಸ ಮಾತ್ರ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಚಕ್ಲಿನ ಮಾಡ್ಕೋತೀವಿ. ಅಂದರೆ ನಾವು ಗಣೇಶನ ಕೂರಿಸೋದಿಲ್ಲ, ಗೌರಿನ ಅಷ್ಟೇ ಕೂರಿಸೋದು. ಹಾಗಾಗಿ ಗೌರಿ ಪೂಜೆಗೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೋತೀವಿ. ಅಂದರೆ ಗೌರಿ ಪೂಜೆಗೆ ಗಣೇಶನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ. ಅದಕ್ಕೂ ಕೂಡ ಎಲ್ಲನೂ ಬೇಕು ಅಂತ ಹಬ್ಬದ ದಿವಸ ರೆಡಿ ಮಾಡ್ಕೋತೀವಿ. ಹಬ್ಬದ ದಿವಸ ಈ ಥರ ಕರ್ಜಿಕಾಯಿ ಮತ್ತು ಮೋದಕ ಮಾತ್ರನೇ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋದು. ಮೋದಕ ಮತ್ತು ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ ಕೊಬ್ಬರಿ, ಬೆಲ್ಲ ಮತ್ತು ಎಳ್ಳು ಎಲ್ಲನೂ ಹಾಕಿ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೀನಿ. ಈ ಥರ ಕರ್ಜಿಕಾಯಿ ಒರಳಿಗೆ ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಕೊಂಡಿದ್ದೆ. ಅದನ್ನ ಹಾಕಿ ನಾವು ಮಾಡಿಟ್ಕೊಂಡಿರುವಂತಹ ಕಾಯಿ ಹೂರಣನ ಹಾಕಿ ಚೆನ್ನಾಗಿ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಈ ರೀತಿಯಾಗಿ ಹಾಕಿ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಈ ರೀತಿಯಾಗಿ ಎಲ್ಲನೂ ಕೂಡ ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರ್ಕೊಳ್ಳೋದು ಅಷ್ಟೇ. ಇದ್ರ ಯಾವುದ್ರ ವಿಡಿಯೋನು ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕಿಲ್ಲ, ಈ ಥರ ತೋರಿಸಿದ್ದೀನಿ ಅಷ್ಟೇ. ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಏನೇನು ಮಾಡಿದರು ಅನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ನೋಡಿ, ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಕರ್ಜಿಕಾಯಿ ರೆಡಿ ಆಗುತ್ತೆ. ಈ ಥರ ಮೈದಾ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು, ಸ್ವಲ್ಪ ಗರಿಗರಿಯಾಗಿ ಗಟ್ಟಿಯಾಗುತ್ತೆ. ಈ ಥರ ಗೋಧಿ ಹಿಟ್ಟು ಮತ್ತು ರವೆ ಹಾಕಿ ಕಲಿಸ್ಕೊಂಡ್ರು ಕೂಡ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ಕ್ರಿಸ್ಪಿಯಾಗಿಯೇ ಇರುತ್ತೆ. ಈ ಥರ ಹಾಕಿ ಎರಡೂ ಕಡೆಯೂ ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ರುಚಿಕರವಾಗಿರುವಂತಹ ಕರ್ಜಿಕಾಯಿ ರೆಡಿಯಾಗುತ್ತೆ. ನಾವು ಕರ್ಜಿಕಾಯಿ ಬೇಯಿಸ್ಕೊಳ್ಳುವಾಗ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲನೂ ಅಷ್ಟೇ ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ಜಿಕಾಯಿ ಮತ್ತು ಸ್ವಲ್ಪ ಮೋದಕನ ರೆಡಿ ಮಾಡ್ಕೋಬೇಕು. ನೋಡಿ, ಮೋದಕನೂ ಅಷ್ಟೇ ಅದೇ ಗೋಧಿ ಹಿಟ್ಟಿಗೆ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನಾವು ಗೋಧಿ ಹಿಟ್ಟನ್ನು ಎಷ್ಟು ಬೇಕು ನಮಗೆ, ಎಷ್ಟು ದೊಡ್ಡದಾಗಿ ಮೋದಕ ಬೇಕು ಅಷ್ಟು ದೊಡ್ಡದಾಗಿ ಈ ರೀತಿಯಾಗಿ ತಟ್ಕೊಂಡು ಅದ್ರ ಒಳಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಾಯಿ ತುರಿ ಹೂರಣನ ಹಾಕಿ ಈ ರೀತಿಯಾಗಿ ಮಡ್ಚ್ಕೊಂಡ್ರೆ ಮೋದಕ ಕೂಡ ರೆಡಿಯಾಗುತ್ತೆ. ಇಪ್ಪತ್ತೊಂದು ಮೋದಕನ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ಪಾಪುನೂ ಕೂಡ ಮಾಡ್ಕೊಳ್ತಾ ಇದ್ದ, ಅಂದರೆ ಹೆಲ್ಪ್ ಮಾಡ್ತಾ ಇದ್ದ, ತಾನು ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಆದರೆ ಇಷ್ಟು ಚಿಕ್ಕವನಾದರೂ ಕೂಡ ಒಂದು ಸ್ವಲ್ಪನೂ ಬಾಯಿಗೆಲ್ಲ ಹಾಕ್ತಿರ್ಲಿಲ್ಲ ಪೂಜೆಗೆ ಅಂತ ಹೇಳಿದ್ಮೇಲೆ. ನೋಡಿ, ಈ ರೀತಿಯಾಗಿ ಅವನ ಪಾಡಿಗೆ ಅವನು ಆಡ್ತಾನೇ ಇದ್ದ. ಅಕ್ಕನ ಹತ್ರ ಅವಳ ಹತ್ರ ಮುಟ್ಬೇಡ ಅಂತಲೇ ಹೇಳ್ತಿದ್ದ. ಈ ರೀತಿಯಾಗಿ ಕರ್ಜಿಕಾಯಿ ಮತ್ತು ಮೋದಕನ ರೆಡಿ ಮಾಡ್ಕೊಂಡ್ವಿ. ಹಾಗೆ ಅಡುಗೆನೂ ಕೂಡ ರೆಡಿಯಾಗಿತ್ತು. ಬೀನ್ಸ್ ಪಲ್ಯನ ಮಾಡ್ಕೊಂಡಿದ್ದೆ. ಎರಡು ರೀತಿ ಪಲ್ಯ ಮಾಡ್ಕೊಳ್ಬೇಕಿತ್ತು, ಆದರೆ ಇವತ್ತು ಒಂದೇ ರೀತಿ ಪಲ್ಯನೇ ಮಾಡ್ಕೊಂಡಿದ್ದೆ. ಹಾಗಾಗಿ ಬೇರಲ್ಸು ಅಂತ ಹೇಳ್ತೀವಲ್ಲ, ಅದರಿಂದ ಸಾಂಬಾರನ್ನು ಕೂಡ ಮಾಡ್ಕೊಂಡಿದ್ದೆ. ಅಂದರೆ ವಡೆ ಮಾಡ್ಕೊತೀವಲ್ಲ, ವಡೆಗೆ ಸಾಂಬಾರು ಹಾಕ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಹಾಗಾಗಿ ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಅನ್ನ ಕೂಡ ಮಾಡ್ಕೊಂಡಿದ್ದೆ, ಹಾಗೆ ಚಿತ್ರಾನ್ನ ಕೂಡ ಮಾಡ್ಕೊಂಡಿದ್ದೆ, ಹಾಗೆ ಪಾಯಸ ಮತ್ತು ಸೌತೆಕಾಯಿಂದ ಹಸಿ ಕೂಡ ಮಾಡ್ಕೊಂಡಿದ್ದೆ. ಎಲ್ಲ ಅಡುಗೆನೂ ರೆಡಿ ಮಾಡಿಕೊಂಡು ನಾನು ಕೂಡ ಪೂಜೆಗೆ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೆ. ಹಬ್ಬಕ್ಕೆ ಅಂತ ಸೀರೆ ತಗೊಂಡು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಷ್ಟು ಬ್ರಾಡಾಗಿ ಹೊಲ್ಕೊಂಡ್ರು ಕೂಡ ಸ್ವಲ್ಪ ಕೂಡ ನೆಕ್ ಡ್ರಾಪ್ ಆಗೋದು ಏನೂ ಆಗ್ತಿರಲಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಈ ಥರ ಸೀರೆ ಹೊಲ್ಕೊಳ್ಳೋದು ಅಂದರೆ, ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಈ ಥರ ಸೀರೆ ಎಲ್ಲ ತಗೊಂಡು ನಾವೇ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಯಾವ ರೀತಿಯಾಗಿ ಬೇಕಾದರೂ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಾವು ಹೊಲ್ಕೊಂಡ್ರೆ ನಮಗೆ ಅದು ಪರ್ಫೆಕ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಬ್ಲೌಸ್ ಸ್ಟಿಚ್ನ ಮಾಡ್ಕೊಂಡಿದ್ದೆ. ಹಾಗೆ ಈಗ ಪೂಜೆನ ಕೂಡ ಶುರು ಮಾಡಿದ್ದೀವಿ. ಮಕ್ಕಳು ಪುಟಾಣಿ ಗಣೇಶನು ಕೂಡ ಮಾಡಿದರು, ಅದನ್ನು ಕೂಡ ಇಟ್ಟು ಪೂಜೆನ ಮಾಡ್ಕೋತಾ ಇದ್ದೀವಿ. ಹಾಗೆ ಗೌರಿನ ತಂದು ಪೂಜೆನ ಮಾಡ್ತೀವಿ. ದೊಡ್ಡದಾಗಿ ಆಡಂಬರವಾಗಿ ಏನು ಪೂಜೆ ಮಾಡೋದಿಲ್ಲ, ಸಿಂಪಲಾಗಿ ನಮಗೆ ಹೇಗಾಗುತ್ತೋ ಹಾಗೆ ನಾವು ಪೂಜೆನ ಮಾಡ್ಕೋತೀವಿ. ಈ ಥರ ದೇವರಿಗೆ ಮಾಡಿರುವಂತಹ ಎಲ್ಲ ಕಜ್ಜಾಯ ಮತ್ತು ಎಡೆ ಹಾಕಿ ಪೂಜೆನ ಮಾಡ್ಕೋತೀವಿ. ಅಂದರೆ ಸುಮಾರು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕಜ್ಜಾಯ ಮತ್ತು ಅಡುಗೆ ಎಲ್ಲನೂ ಕೂಡ ರೆಡಿಯಾಗಿತ್ತು. ಅಷ್ಟರ ಮೇಲ್ಗಡೆ ನಾವು ಗೌರಿನ ತಂದು ಈ ರೀತಿಯಾಗಿ ಪೂಜೆನ ಮಾಡ್ಕೋತೀವಿ. ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೋತೀವಿ, ಹನ್ನೆರಡು ಹನ್ನೆರಡುವರೆಯಿಂದ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು ಗಂಟೆ ಅಷ್ಟೊತ್ತಿಗೆ ಊಟ ಮಾಡ್ಕೋತೀವಿ. ಅಂದರೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸನೂ ಬೇಗ ಬೇಗನೆ ಮಾಡ್ಕೋತೀವಿ. ಹಾಗಾಗಿ ಅಡುಗೆ ಎಲ್ಲ ಬೇಗನೆ ಆಗುತ್ತೆ. ನೋಡ್ತಿರ್ಬೋದು ಮಕ್ಕಳು ಎಷ್ಟು ಚೆನ್ನಾಗಿ ಪುಟಾಣಿ ಗಣೇಶನ ಮಾಡಿದ್ದಾರೆ ಅಂತ. ನಾನು ಕೂಡ ಗಣೇಶನ ರಂಗೋಲಿನ ಹಾಕಿದ್ದೆ. ಹಾಗೆ ದೇವ್ರ ಪೂಜೆ ಪೂರ್ತಿಯಾಗಿ ಮುಗಿದ್ಮೇಲೆ ಮಂಗಳಾರತಿನೂ ಕೂಡ ಮಾಡ್ತಾ ಇದ್ದಾರೆ. ಈ ಥರ ಮಂಗಳಾರತಿ ಮಾಡಿ ಆದಮೇಲೆ ನಾವು ಕೂಡ ಮಂಗಳಾರತಿ ಎಲ್ಲನೂ ಮಾಡಿದ್ವಿ. ಮಗ ಎಲ್ಲರದ್ದು ವಿಡಿಯೋ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಮನೆಯಲ್ಲಿ ಹಬ್ಬ ಅಥವಾ ಏನಾದರೂ ದೇವ್ರ ಕಾರ್ಯಕ್ರಮ ಎಲ್ಲ ಇದ್ದರೆ ಮನೇಲಿ ಎಲ್ಲರೂ ಅಂದರೆ ಕುಟುಂಬದಲ್ಲಿ ಎಲ್ಲರೂ ಇದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಏನೋ ಒಂಥರ ಸಮಾಧಾನ ಕೂಡ. ಹಾಂ, ಎಲ್ಲರೂ ಇದ್ಕೊಂಡು ಪೂಜೆ ಮಾಡ್ತೀವಲ್ಲ ಅಂತ ಖುಷಿಯಾಗುತ್ತೆ. ಆದರೆ ಮನೇಲಿ ಯಾರೂ ಇಲ್ಲದೇ ನಾವಷ್ಟೇ ಪೂಜೆ ಮಾಡೋದು ಅಂದರೆ ಏನೋ ಒಂಥರ ಬೇಜಾರು. ಹಾಗೆ ಈ ವರ್ಷ ಪಾಪು ಕೂಡ ಇದ್ದ, ತುಂಬಾ ಖುಷಿಯಾಗಿದ್ದ. ಅವನ ಜೊತೆ ಪೂಜೆ ಸೆಲೆಬ್ರೇಷನ್ ಮಾಡಿದ್ದು ತುಂಬಾ ಖುಷಿಯಾಯಿತು. ಹಾಗೆ ನಾನು ನನ್ನ ಮಗಳು ಸೇರಿಕೊಂಡು ಮಂಗಳಾರತಿನ ಮಾಡಿದ್ವಿ. ಹಾಗೆ ಮಗನೂ ಕೂಡ ಅವನು ಮಂಗಳಾರತಿನ ಮಾಡ್ದ. ಹಾಗೆ ಅವನಿಗೆ ಪಟಾಕಿ ಎಲ್ಲ ಹೊಡೆಯೋದು ಅಂದರೆ ತುಂಬಾ ಇಷ್ಟ. ಆದರೆ ಜಾಸ್ತಿ ಪಟಾಕಿ ಏನು ತಂದು ಕೊಟ್ಟಿರಲಿಲ್ಲ. ಹಾಗಾಗಿ ಅವನು ಮಂಗಳಾರತಿನ ಮಾಡಿ ಸ್ವಲ್ಪನೇ ಪಟಾಕಿ ಎಲ್ಲ ತಂದು ಕೊಟ್ಟಿದ್ರು. ಅದನ್ನ ಹೊಡ್ಕೊಂಡು ಪಾಪು ಜೊತೆಗೆ ಇದ್ದ. ಈ ರೀತಿಯಾಗಿ ನಾವು ಹಬ್ಬನ ಸಿಂಪಲಾಗಿ ಆಚರಣೆನ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಸಿಂಪಲಾಗಿ ನಾವು ಹಬ್ಬನ ಆಚರಣೆ ಮಾಡ್ಕೊಂಡ್ವಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಊಟ, ಎಲ್ಲರೂ ಕೂತ್ಕೊಂಡು ಈ ಥರ ಹಬ್ಬದ ಊಟನ ಮಾಡೋದು ಏನೋ ಒಂಥರ ಖುಷಿ ಕೊಡುತ್ತೆ. ಮಾಡಿರುವಂತಹ ಎಲ್ಲ ಅಡುಗೆನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿಯಾಗಿ ಊಟ ಮಾಡೋದು ಏನೋ ಒಂಥರ ಖುಷಿ. ಮಧ್ಯಾಹ್ನದ ಊಟನ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದ್ವಿ. ಹಾಗೆ ಸಂಜೆನೂ ಕೂಡ ಅಷ್ಟೇ ಊಟನ ಮುಗಿಸ್ಕೊಂಡು ಗೌರಿನ ಬಿಟ್ಟು ಬರೋದಕ್ಕೆ ಹೋಗಿದ್ವಿ. ಹೊಳೆ ಅಥವಾ ಕೆರೆಯಲ್ಲಿ ಬಿಡ್ತೀವಿ. ಈ ಸರಿ ತುಂಬ ಜಾಸ್ತಿ ಮಳೆ ಇರೋದ್ರಿಂದ ಹೊಳೆಗೇನೆ ಹೋಗಿದ್ವಿ. ಎಲ್ಲರೂ ಸೇರಿ ಹೊಳೆಯಲ್ಲಿ ಗೌರಿನ ಬಿಟ್ಟು ಗಂಗೆನ ತಂದು ಪೂಜೆನ ಮುಗಿಸ್ಕೊಂಡ್ವಿ. ಹಾಗೆ ಹಬ್ಬದ ಮಾರನೇ ದಿವಸ ನಮ್ಮ ಮನೆಯವ್ರ ರಿಲೇಷನ್ ಮನೆಯಲ್ಲಿ ಗಣೇಶನ ಕೂರಿಸಿದ್ರು, ಅವ್ರ ಮನೆಗೆ ಹೋಗಿದ್ವಿ. ಗಣೇಶ ವಿಸರ್ಜನೆ ಮತ್ತು ಸತ್ಯನಾರಾಯಣ ಪೂಜೆ ಎರಡು ಇರುತ್ತಿರೋದ್ರಿಂದ ಅವ್ರ ಮನೆಯಲ್ಲಿ ಗಣೇಶ ವಿಸರ್ಜನೆಗೆ ಹೋಗಿದ್ವಿ. ಅಂದರೆ ಸತ್ಯನಾರಾಯಣ ಪೂಜೆ ಇರೋದ್ರಿಂದ ಬೆಳಿ ಸ್ವಲ್ಪ ಬೆಳಿಗ್ಗೆ ಬೇಗನೆ ಹೋಗಿದ್ವಿ. ಸುಮಾರು ಹತ್ತು ಹತ್ತುವರೆಗೆಲ್ಲ ಹೋಗಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸುಮಾರು ಮೂರುವರೆ ಆಗೋಯ್ತು ಊಟ ಮುಗಿಯೋದಕ್ಕೇ. ಅಲ್ಲಿಂದ ಇನ್ನೊಬ್ಬರ ಮನೆಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಲೇಟಾಗಿತ್ತು, ಐದು ಗಂಟೆ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ಗಣೇಶ ವಿಸರ್ಜನೆನ ಮಾಡ್ಕೋತಾ ಇದ್ರು. ಅಂದರೆ ಸ್ವಲ್ಪ ಜಾಸ್ತಿ ಮಳೆ ಬರ್ತಾ ಇದೆ ಅಂತ ಸ್ವಲ್ಪ ಬೇಗನೆ ವಿಸರ್ಜನೆ ಮಾಡೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ರು. ನಾವು ಕರೆಕ್ಟ್ ಟೈಮಿಗೆ ಹೋಗಿದ್ವಿ ಅಂತ ಅಂದ್ಕೊಂಡು ಈ ಥರ ಗಣೇಶ ವಿಸರ್ಜನೆಗೆ ಹೋಗಿದ್ವಿ ಡೈರೆಕ್ಟಾಗಿಯೇ. ಅವರು ಪೂಜೆನೆಲ್ಲ ಮುಗಿಸ್ ಜಸ್ಟ್ ಮುಗಿಸ್ಕೊಂಡು ಗಣೇಶನ ಮನೆಯಿಂದ ಹೊರಗೆ ಹಾಕ್ತಾಯಿದ್ರು. ನಾವು ಕೂಡ ಅಷ್ಟೊತ್ತಿಗೆ ಹೋದ್ವಿ. ಹಾಗೆ ಅವ್ರ ಜೊತೆಗೇನೆ ಕೆರೆಗೆ ಹೋದ್ವಿ. ಅಂದರೆ ಅವರ ತೋಟದಲ್ಲೇ ಕೆರೆ ಇದೆ, ಆ ಕೆರೆನಲ್ಲೇ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ. ಹಾಗೆ ಕೆರೆ ಹತ್ರ ತಗೊಂಡು ಹೋಗಿ ಪೂಜೆನ ಮುಗಿಸ್ಕೊಂಡು ಗಣೇಶ ವಿಸರ್ಜನೆನ ಮಾಡಿದ್ರು. ಹಾಗೆ ನಾನು ಸುಮಾರು ವರ್ಷ ಆಗಿತ್ತು ಈ ರೀತಿಯಾಗಿ ಗಣೇಶ ವಿಸರ್ಜನೆ ಮಾಡೋದನ್ನು ನೋಡಿ. ಅಂದರೆ ಸಾರ್ವಜನಿಕ ಗಣಪತಿನ ನೋಡಿಕೊಂಡು ಬಂದ್ಬಿಡ್ತಾ ಇದ್ವಿ, ವಿಸರ್ಜನೆ ಮಾಡೋ ತನಕ ಇರ್ತಿರ್ಲಿಲ್ಲ. ಹಾಗಾಗಿ ಈ ವರ್ಷ ಸ್ವಲ್ಪ ಬೇಗನೆ ವಿಸರ್ಜನೆ ಮಾಡಿದ್ರು. ಹಾಗಾಗಿ ಗಣೇಶ ವಿಸರ್ಜನೆ ನೋಡೋ ಅವಕಾಶ ಸಿಕ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.